ನಾನು ಏಟ್ ಸೆಪ್ಟೆಂಬರ್ಗೆ ಟ್ರಿಪ್ ಹೋಗಬೇಕು ಅಂತ ಅನೌನ್ಸ್ಮೆಂಟ್ ಮಾಡಿದೆ. ಟ್ವೆಲ್ ಸೆಪ್ಟೆಂಬರಿಂದ ಟ್ರಿಪ್ ಸ್ಟಾರ್ಟ್ ಆಗುವ ಮೊದಲು ನಾನು ಬಂದಿದ್ದು ಅಮ್ಮ ಚಾಮುಂಡೇಶ್ವರಿ ಟೆಂಪಲ್ಗೆ ಆಶೀರ್ವಾದ ತಗೊಳ್ಳೋಕ್ಕೆ. ನಾನು ಟ್ರಿಪ್ ಸ್ಟಾರ್ಟ್ ಮಾಡಿದ್ದು ಯಶವಂತಪುರ ರೈಲ್ವೆ ಸ್ಟೇಷನಿಂದ. ರಾತ್ರಿಯಿಡೀ ಪ್ರಯಾಣ ಮಾಡಿದ ಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗ್ ರೀಚ್ ಆಗಿದ್ದು ಬೀದರ್ಗೆ. ಬೀದರ್ ತುಂಬ ಚೆನ್ನಾಗಿದೆ. ಮೊದಲೇ ದಿನ ನಾನು ಹೋಗಿದ್ದು ನರಸಿಂಹ ಸ್ವಾಮಿ ಟೆಂಪಲ್ಗೆ.
This is the temple. ನಾನು ಹೋಗ್ತಿದ್ದೀನಿ ಒಳಗಡೆ, ಹೆಂಗಿದೆ ತೋರಿಸ್ತೀನಿ ನಿಮಗೆ. ಓಕೆ,
ಎಕ್ಸ್ಪೆಕ್ಟ್ ಮಾಡಿಲ್ಲ ಅಲ್ಲಿ ಗುಹೆಯಲ್ಲಿ ನೀರಿನ ಸುರಂಗದಲ್ಲಿ ಇಲ್ಲಿದ್ದು ಉದ್ಭವ ಮೂರ್ತಿಯ ದರ್ಶನ ಮಾಡಬೇಕು ಅಂತ. ಸ್ವಲ್ಪ ಭಯ ಆಗಿತ್ತು ಮತ್ತು ಎಕ್ಸೈಟ್ಮೆಂಟ್ ಕೂಡ ಇತ್ತು. ಬಟ್ ಎಟ್ the end ದರ್ಶನ ತುಂಬ ಚೆನ್ನಾಗಿ ಆಯಿತು.
ಗೈಸ್, ಒಳಗಡೆ ಗೋಪ್ರೋ ಅಲೌ ಇಲ್ಲ, ಅದಕ್ಕೆ ನಾನು ಎಲ್ಲ ವೀಡಿಯೋ ಫೋನಲ್ಲಿ ಮಾಡಿದ್ದೀನಿ. ಸೊ ಅದು ಚೆನ್ನಾಗಿದೆ. ಹಾಯ್.
ನಂತರ ಅಲ್ಲಿಂದ ನಾನು ಹೋಗಿದ್ದೆ ಗುರುದ್ವಾರಗೆ.
First time in my life I came to Gurudwara today. It was very nice ಯಾರ್. ತುಂಬ ಚೆನ್ನಾಗಿದೆ, ತುಂಬ ನೀಟ್ ಕ್ಲೀನ್ ಎಲ್ಲ.
ಇಲ್ಲಿ ಗುರು ನಾನಕ್ ಅವರು ಇಲ್ಲಿ ಸ್ವಲ್ಪ ದಿನಗಳ ಕಾಲ ಸ್ಟೇ ಮಾಡಿ ಇಲ್ಲಿನ ಜನರಿಗೆ ನೀರಿನ ತೊಂದರೆಯನ್ನು ದೂರ ಮಾಡಿದ್ರು ಅಂತ ಕೇಳಿದೆ.
I think this is the only lake I was talking about.
ಅದೇ ಈಗ ಅಮೃತ್ ಕುಂಡ ಅಂತ ಕರೆಯಲ್ಪಟ್ಟೆ. ಆ್ಯಂಡ್ ಇದು ಫೈವ್ ಫಿಫ್ಟಿ ಇಯರ್ಸ್ ಹಳೇದು. ಆ್ಯಂಡ್ ಇದನ್ನು ಮಿನಿ ಅಮೃತ್ಸರ್ ಕೂಡ ಅಂತಾರೆ. ಅಲ್ಲಿನ ಟ್ರೆಡಿಷನ್ ಪ್ರಕಾರ ಒಳಗಡೆ ಹೋದ್ವಿ. ತುಂಬ ಪೀಸ್ಫುಲ್ ಪ್ಲೇಸ್ ಇದೆ ಇದು. ನೆಕ್ಸ್ಟ್ ಪ್ರಸಾದ ತಗೊಂಡು ವಾಪಸ್ ಆಗಿಬಿಟ್ಟೆ. ಮತ್ತೆ ನೆಕ್ಸ್ಟ್ ಮಾರ್ನಿಂಗ್ ನಾನು ಹೋಗಿದ್ದು bidar ಫೋರ್ಟ್ಗೆ.
ಗೈಸ್ ನೋಡಿ, ನಾನು ಎಲ್ಲಿ ಬಂದುಬಿಟ್ಟಿದ್ದೀನಿ, bidar ಫೋರ್ಟ್. bidar ಸಿಟಿಗೆ ಹಿಸ್ಟ್ರಿ ಫುಲ್ ರೀಚ್ ಇದೆ. ನಾನು ಓದಿದ್ದೀನಿ ಸ್ವಲ್ಪ. ಬಹಮಾನಿ ಡೈನೆಸ್ಟಿಗೆ ಇದು ಕ್ಯಾಪಿಟಲ್ ಇತ್ತು.
ಹಿಸ್ಟ್ರಿ ಹೇಳುತ್ತೆ ಫೋರ್ಟೀನ್ ಸೆಂಚುರಿ ಫೋರ್ಟೀನ್ ಟ್ವೆಂಟಿ ಫೋರ್ರಲ್ಲಿ ಬಹಮನಿ ಸುಲ್ತಾನ್ ಅಲಾವುದ್ದೀನ್ ಮೊಹಮ್ಮದೇ ಫೋರ್ಟನ್ನು ಕಟ್ಟಿದ್ದು ಅಂತ. And Sultan Ahmad Shah fourteen twenty ಸೆವೆನ್ರಲ್ಲಿ ಇದನ್ನು ರಿನೋವೇಟ್ ಮಾಡಿ ತನ್ನ ರಾಜಧಾನಿಯಾದ ಕಲಬುರ್ಗಿಯನ್ನು ಫೋರ್ಟ್ಗೆ ಶಿಫ್ಟ್ ಮಾಡಿದ ಅಂತ. ಸ್ಟಾರ್ಟಿಂಗಲ್ಲಿ ಮೋಸ್ಟ್ ಅಟ್ರಾಕ್ಟಿವ್ ಅನಿಸಿದ್ದು ಕಿಲಾ ಸುತ್ತಮುತ್ತ ಕಾಯಿ ಇದೆ.
See how deep is this yaar. This was the main gate. Again when you will come, here is the main gate. Again one fighter jet is going.
ಈ ಕೋಟೆಯನ್ನು ತ್ರೀ ಗುಂಬಜ್ ಗೋಡೆಗಳಿಂದ ಪ್ರೊಟೆಕ್ಷನ್ ಕೊಡಲಾಗಿಡು. ಕಿಲಾ ತುಂಬಾ ಸುಂದರವಾಗಿ ಅಂಡ್ ದೊಡ್ಡದಾಗಿ ಇದೆ.
ನೋಡಿ ಎಷ್ಟು ದೊಡ್ಡ ಗೇಟ್ ಇದೆ. ಅಯ್ಯೋ, ಗುಲ್ ಗುಂಬಡ್ ದರ್ವಾಜ ಹೆಸರು.
Hi. Tombs ಕೂಡ ನೋಡಲು ಸಿಗುತ್ತೆ. ಕೊನೆ ದಿನದಲ್ಲಿ ನಾನು ಗಣೇಶ ಉತ್ಸವ ಎಂಜಾಯ್ ಮಾಡಿದೆ. ಪೂರ್ತಿ ರಾತ್ರಿದಲ್ಲಿ ನಾನು ತುಂಬ ಎಂಜಾಯ್ ಮಾಡಿದೆ ಗಣೇಶ ಫೆಸ್ಟಿವಲ್. ಈ ಥರ ನಂದು first city of Karnataka trip complete ಆಯಿತು. ಏನಾದರೂ ನಾನು ತಪ್ಪು ಮಾಡಿದ್ದೀನಿ, ದಯವಿಟ್ಟು ನನಗೆ ಹೇಳಿ, ಕಮೆಂಟ್ ಮಾಡಿ ಅಷ್ಟೇ.